Good morning friends. ನಮಗೆ ಬದುಕಲು ಮತ್ತು ಜೀವಿಸಲು ಇಂಗ್ಲೀಷ್ನ ಶಬ್ದಗಳು ತುಂಬ ಅವಶ್ಯಕತೆಯಾಗಿದೆ. ಹಾಗೆ ಅವುಗಳ ಅರ್ಥಗಳು ಕೂಡ ತುಂಬ ಅವಶ್ಯಕತೆ ಇವೆ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ word eight two four one accumulation ಅಂದರೆ ರಾಶಿ ಅಥವಾ ಸಂಗ್ರಹ ಅಂತ ಆಗುತ್ತೆ. A double C U M U L A T I O N accumulation ಅಂದರೆ ರಾಶಿ ಅಥವಾ ಸಂಗ್ರಹ ಅಂತ ಆಗುತ್ತೆ. ನಂತರ eight two four two humane ಅಂದರೆ ಹೃದಯವಂತ ಅಥವಾ ಮೃದು ಹೃದಯ ಅಂತ ಆಗುತ್ತೆ. ಹ್ಯುಮನೆ ಸ್ಪೆಲ್ಲಿಂಗ್ ಅಂದರೆ H U M A N E humane ಅಂದರೆ ಕನ್ನಡದಲ್ಲಿ ಹೃದಯವಂತ ಅಥವಾ ಮೃದು ಹೃದಯ ಅಂತ ಆಗುತ್ತೆ. Eight two four three kind kind ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ಹೃದಯವಂತ ಅಥವಾ ಮೃದು ಹೃದಯ ಅಂತ ಆಗುತ್ತೆ. Eight two double four merciful ಅಂದರೆ ಕೂಡ ಕನ್ನಡದಲ್ಲಿ ಹೃದಯವಂತ ಅಥವಾ ಮೃದು ಹೃದಯ ಅಂತ ಆಗುತ್ತೆ. K I N D K I N D spelling ಆಗುತ್ತೆ. Eight two double four merciful ಅಂದರೆ ಕೂಡ ಕನ್ನಡದಲ್ಲಿ ಹೃದಯವಂತ ಅಥವಾ ಮೃದು ಹೃದಯ ಅಂತ ಆಗುತ್ತೆ. K M E R C Y mercy F U L full merciful ಅಂದರೆ ಅದು ಅರ್ಥ ಬರುತ್ತೆ. Eight two four five tender ಅಂದರೆ ಕೂಡ ಕನ್ನಡದಲ್ಲಿ ಹೃದಯವಂತ ಅಥವಾ ಮೃದು ಹೃದಯ ಅಂತ ಆಗುತ್ತೆ. T E N D E R ಅಂತ ಸ್ಪೆಲ್ಲಿಂಗ್ ಆಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದ ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you much.